ಮೊದಲೆಲ್ಲ ಗಂಡಸರು ಯಾವ ಮಟ್ಟಿಗೆ ಶಕ್ತಿವಂತರಾಗಿದ್ರು ಅಂತ ಹೇಳಿದ್ರೆ, ಯಾವ ಮಟ್ಟಕ್ಕೆ ಗಟ್ಮುಟ್ಟಾಗಿದ್ರು ಅಂತ ಹೇಳಿದ್ರೆ, ಅಲ್ಲಿ ಹೋಗಿರೋ ಒಂದು 80 ಕೆಜಿ ಕಲ್ಲು, ಅಲ್ಲಿ ಪಕ್ಕದಲ್ಲಿರೋ ಕಲ್ಲನ್ನ ಹೋಗಲ್ಲಿ ಪಕ್ಕಕ್ಕೆ ಇಟ್ಬಿಟ್ಟು ಬಾರೋ ಅಂತ ಹೇಳಿದ್ರೆ, ಹಿಂಗ್ ನೋಡಿ ಹಿಂಗ್ ನೋಡೋದಿಷ್ಟಲ್ಲಿ ಪಟ್ ಅಂತ ಹೋಗಿ ಇಟ್ಬಿಟ್ಟು ಬಂದ್ಬಿಡೋರು. ಈ ಕಾಲದ ಗಂಡಸರಿಗೆ, ಎಲ್ಲಾ ಗಂಡಸರು ಅಂತ ಹೇಳ್ತಿಲ್ಲ, ಆಮೇಲೆ ಮಿಸ್ಟೇಕ್ ಮಾಡ್ಕೋಬೇಡಿ, ಏನಪ್ಪ ನಮ್ಗೆಲ್ಲ ಹೇಳ್ತಾ ಇದ್ದಾನೆ, ನಾವು 80 120 ಕೆಜಿನ ಎತ್ತ ಕಡೆ ಬಿಸಾಕ್ತಿವಿ ಅಂತ. ಇಲ್ಲಿ ಯಾವ ಗಂಡಸರು WEAK ಇದಾರೋ ಅಂತವ್ರಿಗೆ ಮಾತ್ರ ಈ ವಿಡಿಯೋ. ನೀವು WEAK ಇದ್ರೆ ಇದನ್ನ ಸರಿ ಮಾಡ್ಕೊಳ್ಳಿ, ವಿಡಿಯೋ ನೋಡಿ WEAK ಇರೋ ಗಂಡಸರಿಗೆ ಶೇರ್ ಮಾಡಿ, ಪಾಪ ಅವರು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ. ಯಾವ ಮಟ್ಟಿಗೆ ಕಲ್ಲನ್ನ ಎತ್ಬಿಟ್ಟು ಹಿಂಗೆ ಇಟ್ಬಿಟ್ಟಿರೋರಲ್ಲಿ 80 ಕೆಜಿ ಕಲ್ಲನ್ನ. ಈಗಿನ ಗಂಡಸರಿಗೆ, ಈಗಿನ ಗಂಡು ಮಕ್ಳಿಗೆ, ಅದು ಎಸ್ಪೆಷಲಿ ಒಂದ್ 20 ವರ್ಷದ ಒಳಗಡೆ ಇರೋರು, ಒಂದ್ 25 ವರ್ಷದ ಗಂಡು ಮಕ್ಳಿಗೆ ಏ ಹೋಗ್ಬಿಟ್ಟ ಕಲ್ಲಿಡೋ ಅಂತ ಹೇಳಿದ್ರೆ ಹೋಗಲ್ ಮುಲ್ಕಾಡ್ಬಿಡ್ತಾರೆ. 80 ಕೆಜಿ ಹೆವಿನೇ ಇರ್ಬೋದು, ನಾನು ಹೇಳ್ತಾರೆ ಸುಮ್ನೆ ಎಕ್ಸಾಂಪಲ್, 80 ಕೆಜಿ ಬೇಡ, ಅಲ್ಲೊಂದು 25 ಕೆಜಿ ಕಲ್ನ ಎತ್ಬಿಟ್ಟವ್ರು ಹೋಗಲ್ಲಿ ಪಕ್ಕದಲ್ಲಿ ಇಡೋ ಅಂತ ಹೇಳಿದ್ರು ಅದಕ್ಕೆ ಇಬ್ರು ಹೋಗ್ತಾರಲ್ಲಿ, ಏ ಬಾರೋ ನನ್ ಕೈಲಾಗಲ್ಲ ನೀನ್ ಬಾರೋ, ಏ ನಿನ್ ಕೈಲಾಗಲ್ಲ ನಾನ್ ಬಾರೋ, ಕೋತಿಗಳರ ಕೋತಿ ತನ್ನ ಬಾಲೆ ಕೇಳ್ತಾವ ಅನ್ನೋ ಮಟ್ಟಿಗೆ ಗಂಡಸರು, ಈ ಕಾಲದ ಗಂಡಸರು, ಸುಮಾರು ಜನ ಗಂಡಸರು, ಎಲ್ಲರೂ ಅಲ್ಲ, ಸುಮಾರು ಜನ ಗಂಡಸರು ಸೋಂಬೇರಿಗಳಾಗ್ತಾ ಇದ್ದಾರೆ. ಸೋಂಬೇರಿ ಇನ್ the sense ಅವ್ರ ಬಾಡಿ WEAK ಆಗ್ತಾ ಇದೆ. ಇಲ್ಲಿ ಮೇಯ್ನ್ ತಿಳ್ಕೊಬೇಕಾಗಿರೋದು ಬಾಡಿ ಎಂತಕ್ WEAK ಆಗ್ತಾ ಇದೆ. ಮೊದ್ಲಿದ್ದಿದ್ದು ಆ ಗಟ್ಟುಮುಟ್ಟಿತನ ಆಗಿರ್ಬೋದು, ಮತ್ತೆ ಆ ದೃಢತೆ ಆಗಿರ್ಬೋದು, ಆ ಗಂಡಸುತನ ಆಗಿರ್ಬೋದು, ಅವೆಲ್ಲ ಎಲ್ಲೋ ಇತ್ತು. ಯಾಕೆ WEAK ಆಗ್ತಾ ಇದ್ದಾರೆ ಗಂಡಸರು? ಅದು ಎಸ್ಪೆಷಲಿ ಇನ್ನೂ ಸಣ್ಣ ಸಣ್ಣ ಏಜ್ಗಳಲ್ಲೆಲ್ಲ ಒಳ್ಳೆ ಮುದುಕರಾದಂಗ WEAK ಆಗ್ಬಿಡ್ತಾರೆ, ಸುಸ್ತಾಗ್ಬಿಡ್ತಾರೆ. ನೋಡೋದಕ್ಕೆ ಉದ್ದ ದಪ್ಪ ಕಾಣಿಸ್ತಾರೆ ಈ ಕಾಲದ ಗಂಡಸರು, ಬಟ್ ಬಾಡಿಲಿ ಏನೂ ಇರಲ್ಲ, ಶಕ್ತಿ ಅನ್ನೋದು ಏನೂ ಇರಲ್ಲ, ಕಂಪ್ಲೀಟ್ WEAK ಆಗ್ಬಿಟ್ಟಿರ್ತಾರೆ. ಯಾಕೆ WEAK ಆಗ್ತಾ ಇದಾರೆ ಅಂತ ನಾವು ಫಸ್ಟ್ ಇಲ್ಲಿ ರೀಸನ್ ತಿಳ್ಕೊಬೇಕಾಗತ್ತೆ. ಮೇಯ್ನು ಒಂದು ಗಂಡಸ್ಗಾಗಿರ್ಬೋದು, ಹೆಂಗಸ್ಗಾಗಿರ್ಬೋದು, ಅವನು ಬಾಡಿಲಿ ಡೆವಲಪ್ಮೆಂಟ್ ಆಗ್ತಿದೆ ಅಂತ ಹೇಳಿದ್ರೆ ಫಸ್ಟು ಅವನ ಬಾಡಿಲಿ ತಿಳ್ಕೊಬೇಕಾದ್ರೆ testosterone ಲೆವೆಲ್. ಆ testosterone ಲೆವೆಲ್ಲು ಅವನ ಬಾಡಿಲಿ ಬೂಸ್ಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸುಮಾರು ಕಾರಣಗಳಿದೆ. ನಾನು ಮುಂದೆ ವಿಡಿಯೋ ಅಲ್ಲಿ ಹೇಳ್ಕೊಂಡು ಹೋಗ್ತಾ ಇರ್ತೀನಿ, ದಯವಿಟ್ಟು ವಿಡಿಯೋನ ಫುಲ್ ನೋಡಿ, ಆಯ್ತಾ? testosterone ಲೆವೆಲ್ಲು ಅವ್ನ ಬಾಡಿಲಿ ಕರೆಕ್ಟಾಗಿ ಡೆವಲಪ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಬೂಸ್ಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅವನ ದಾಡಿ ಆಗಿರ್ಬೋದು, ಅವ್ನ ಮೀಸೆ ಆಗಿರ್ಬೋದು, ಇಲ್ಲ ಮಸ್ಕ್ಯುಲರ್ ಲೆವೆಲ್ ಆಗಿರ್ಬೋದು, ಯಾವುದನ್ನು ಡೆವಲಪ್ಮೆಂಟೇ ಆಗ್ತಿರಲ್ಲ. ಅವ್ನಿಗೆ ಇನ್ನೂ 22 23 ವರ್ಷ ಆಗ್ತಿದ್ರು ಇನ್ನೂ ಹಂಗೆ ಇರ್ತಾನೆ, WEAK ಆಗಿ ಕಾಣಿಸ್ತಾನೆ, ಸಣ್ಣಕ್ಕೆ ಕಾಣಿಸ್ತಾನೆ. ಕೆಲವ್ರು ಹೇಳ್ತಾರೆ ಊಟ ತಿಂಡಿ ಕರೆಕ್ಟಾಗಿಲ್ಲ ಅಂದ್ರೆ ಹಂಗಾಗತ್ತೆ ಅಂತ, ಆಯ್ತಾ? ಕೆಲವ್ರು ಉಪವಾಸಗಳು ಮಾಡ್ಕೊಂಡೆ ಯಾವ ಮಟ್ಟಕ್ಕೆ ಗಟ್ಮುಟ್ಟಾಗಿರ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಕಂಪ್ಲೀಟ್ಲಿ ಡಿಪೆಂಡ್ಸ್. ಅದು ಊಟ ತಿಂಡಿ ಅಂತ ಹೇಳಿದ್ರೆ ಮನುಷ್ಯ ಇವಾಗ ಉಸಿರಾಡ್ತಾ ಇದ್ದಾನೆ ಅಂತ ಹೇಳಿ ಏನೋ ಒಂದು ತಿಂತೀವಿ, ಏನೋ ಒಂದು ಮಾಡ್ತೀವಿ. ಅಫ್ಕೋರ್ಸ್ ಊಟ ತಿಂಡಿ ಇಂಪಾರ್ಟೆಂಟೇ, ಅಟ್ the same time ನಮ್ಮ ಫಿಸಿಕಲ್ ಆಕ್ಟಿವಿಟಿನೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ವೀಕಾಗಿ ಎಂತ ಕಾಣಿಸ್ತೀವಿ ಅಂತ ಹೇಳಿದ್ರೆ ಈ ಕಾಲದಲ್ಲೆಲ್ಲ ಬರೀ ಮೊಬೈಲ್ ಹಿಡ್ಕೊಂಡೇ ಜೀವನ ಮಾಡೋರು ಜಾಸ್ತಿ ಜನ ಇದ್ದಾರೆ. ಇಲ್ಲಿ ಸುಮಾರು ಜನ ಗಂಡಸ್ರಿಗೆ ಪಾಪ ಮೊಬೈಲ್ ಹಿಡ್ಕೊಂಡೇ ಜೀವನ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕೆಲವ್ರು ಪಾಪ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ. ಅಫ್ಕೋರ್ಸ್ ಇವಾಗೆಲ್ಲ ಕೆಲಸ ನಡೀತಿರೋದೇ ಕಂಪ್ಯೂಟರ್ ಮತ್ತೆ ಲ್ಯಾಪ್ಟಾಪ್ ಮುಂದೆ. ಅಟ್ the same time ಅದು ಕೂತ್ಕೊಂಡಿದ್ರು ನಾವು ಅದನ್ನ ಬ್ಯಾಲೆನ್ಸ್ಡ್ ಆಗಿ ಜೀವನ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಎಷ್ಟು WEAK ಆಗಿ ಹೋಗ್ತಾನೆ ಅಂತ ಹೇಳಿದ್ರೆ ಗಂಡಸು ಅವನು ಕೂತಿದ್ದ ಜಾಗ ಬಿಟ್ಟು ಮತ್ತೆ ಆ ಕಡೆ ಇನ್ನೊಂದು ಪಕ್ಕದ ಜಾಗಕ್ಕೆ ಹೋಗಿ ಅಲ್ಲಿವರೆಗೂ ನಡ್ಕೊಂಡು ಹೋಗೋದಕ್ಕೂ ಅವನಿಗೆ ಒಂಥರ ಆಯಾಸ ಅನ್ಸುತ್ತೆ. ಈ ರೀತಿ ಆಯಾಸ ಆಗ್ತಿರೋದೇ ಅವ್ನ ಬಾಡಿಲಿ testosterone ಲೆವೆಲ್ ಕಡಿಮೆ ಆಗ್ತಾ ಇದೆ. ಆ testosterone ಲೆವೆಲ್ ಎಂತ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ, ಒಂದು ಅವ್ನ ಲೈಫ್ ಸ್ಟೈಲ್, ಅವ್ನ ಲೈಫ್ ಸ್ಟೈಲ್ ಬದಲಾಗ್ತಿಲ್ಲ. ಲೈಫ್ ಸ್ಟೈಲ್ ಯಾವ ರೀತಿ ಬದಲಾಗ್ತಿಲ್ಲ ಅಂತ ಹೇಳಿದ್ರೆ, ಮೊದಲೆಲ್ಲ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರು ಮತ್ತೆ ಎಲ್ಲ ಫಿಸಿಕಲ್ ಆಗಿರೋದು ಕೆಲಸಗಳು. ಇವಾಗ ಆಫೀಸ್ಗೆ ಹೋಗ್ಬೇಕು ಅಂತ ಹೇಳಿದ್ರು ಸೈಕಲ್ ತುಳ್ಕೊಂಡು ಹೋಗೋರು, ಅಥವಾ ಏನಂದ್ರೆ ನಡ್ಕೊಂಡು ಹೋಗೋರು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಯೂಸ್ ಮಾಡೋರು, ವಾಕಿಂಗು, ಜಾಗಿಂಗು ಎಲ್ಲ ಅದು ಹಂಗಂಗೆ ನಡೆಯೋದು. ಇವಾಗ ಹಿಂಗಾಗಿದೆ ಅಂತ ಹೇಳಿದ್ರೆ ಪಕ್ಕಕ್ಕೆ ಹೋಗಿ ಒಂದು ಕೊತ್ತಂಬರಿ ತರಬೇಕು ಅಂತ ಹೇಳಿದ್ರು ಅವನು ಬುಲೆಟ್ ಎತ್ಕೊಂಡು ಹೋಗಲ್ಲಿ ಕೊತ್ತಂಬರಿ ತಗೊಂಡು ಮತ್ತೆ ವಾಪಸ್ ಬರಬೇಕು. ಆ ಮಟ್ಟಿಗೆ ನಮ್ಮ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗ್ತಿದೆ. ಇದು ಯಾರ್ಯಾರಿಗೆ ಅನ್ವಯ ಆಗುತ್ತೋ ಅಂಥವ್ರು ಮಾತ್ರ ತಗೊಳ್ಳಿ ದಯವಿಟ್ಟು. ಇದು ಕಂಪ್ಲೀಟ್ ಎಲ್ಲ ಗಂಡಸರಿಗೂ ಅಂತಲ್ಲ. ನಾವು ಏನಾದರೂ ಒಳ್ಳೆ ವಿಷಯ ಹೇಳ್ತಾ ಇರೋದು ಒಳ್ಳೆ ರೀತಿಯಲ್ಲಿ ಮಾತ್ರ ತಗೋಬೇಕು. ಅದನ್ನ ಎಲ್ಲದರಲ್ಲೂ ನೆಗೆಟಿವ್ ಹುಡ್ಕೊಂಡು ಕುತ್ಕೊಂತೀವಿ ಅಂತ ಹೇಳಿದ್ರೆ ನಮ್ಮ ದೇವರಾಣೆಗೂ ನಾವೇನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಆ ಚೇಂಜ್ ಆಗಬೇಕು ಅಂದ್ರೆ ಫಸ್ಟ್ ಇಲ್ಲಿ ಮೆಂಟಾಲಿಟಿ ಚೇಂಜ್ ಆಗಬೇಕು. ಇದು ಸ್ಟ್ರಾಂಗ್ ಆಗಿತ್ತು ಅಂತ ಹೇಳಿದ್ರೆ ಇದು ಸ್ಟ್ರಾಂಗ್ ಆಗುತ್ತೆ, ಇಲ್ಲಾಂದ್ರೆ ಅದು WEAK ಆಗೋಗ್ಬಿಡುತ್ತೆ. ಇಲ್ಲಿ ಎಲ್ಲ ಗಂಡಸರು ಅಂತ ತಗೊಂಡ್ರು ಅಷ್ಟೇ, ಇಲ್ಲಿ ಯಾವುದೇ ಗಂಡಸಾದ್ರೂ ಅಷ್ಟೇ. ಎಸ್ಪೆಷಲಿ ಈಗಿನ ಜನ್ರೇಷನ್, ಅದು 2000 ಅಲ್ಲಿ ಹುಟ್ಟಿರೋರಂತೂ ಎಷ್ಟು WEAK ಇದ್ದಾರೆ ಅಂತ ಹೇಳಿದ್ರೆ, ಆಳ್ ನೋಡಿದ್ರೆ ಅಷ್ಟು ದಪ್ಪ ಇದ್ದಾನೆ, ಅಷ್ಟುದ್ದ ಇದ್ದಾನೆ, ಒಂದ್ ಕೆಲಸ ಹೇಳಿದ್ರೆ ಅವ್ನು ಮಾಡೋಕ್ಕಾಗಲ್ವಲ್ಲೋ, ಅಲ್ಲೊಂದ್ ಕಲ್ಲೆತ್ತಿ ಆ ಕಡೆ ಬಿಸಾಕು ಅಂದ್ರೆ ಬಿಸಾಕಾಗಲ್ವಲ್ಲೋ, ಅದೊಂದು ವೆಯ್ಟ್ ಎತ್ತಿ ಆ ಕಡೆ ಇಡೋ ಅಂದ್ರೆ ಇಡಕ್ಕಾಗಲ್ವಲ್ಲೋ, ಅಲ್ಲಿ ಹೋಗಿ ಹಿಂಗೆ ನಡ್ಕೊಂಡೋಗಿ ನಡ್ಕೊಂಡು ತಗೊಂಡ್ ಬರೋ ಅಂತ ಹೇಳಿದ್ರೆ ಆಗಲ್ಲ ಅಂತ ಹೇಳಿದ್ರೆ ಅಷ್ಟು WEAK ಆಗ್ತಾ ಇದಾರೆ ಒಳಗಡೆ ಅವರು. ಎಲ್ಲ ಕೂತಿದ್ದಲ್ಲೇ ಆಗೋಗ್ತಿದೆ ಅವ್ರ ಕೆಲಸಗಳು. ಕೂತಲ್ಲೇ ಊಟ, ಕೂತಲ್ಲೇ ನಿದ್ದೆ, ಕೂತಲ್ಲೇ ಇದು ಮೊಬೈಲ್ ಹಿಡ್ಕೊಂಡು ಯಾವ್ದೋ ಫ್ರೀ ಫೈರ್ ಪಬ್ಜಿನ ಗೇಮ್ ಆಡ್ಕೊಂಡು ಕೂತ್ಕೊಬಿಟ್ರು ಅಂತ ಹೇಳಿದ್ರೆ ಉದ್ದ ದಪ್ಪ ಬೆಳೀತಾ ಇರ್ತಾರೆ ಅಷ್ಟೇ, ಬಾಡಿಲಿ ಏನೂ ಇರಲ್ಲ, ಬರೀ ಖಾಲಿ ಬಾಕ್ಸ್, ಅಷ್ಟು ಉದ್ದ ಬೆಳೆದಿರ್ತಾರೆ ಅಷ್ಟೇ. ನೋಡ್ದವನು ಏನ್ ಗುರು ಇವನು ಇಷ್ಟು ಹೆಲ್ದಿಯಾಗಿ ಕಾಣಿಸ್ತಾನೆ, ಇಷ್ಟು ದಪ್ಪ ಕಾಣಿಸ್ತಾನೆ, ಇಷ್ಟು ಉದ್ದ ಕಾಣಿಸ್ತಾನೆ, ಇಷ್ಟು ಶಕ್ತಿವಂತವಾಗಿ ಕಾಣಿಸ್ತಾನೆ ಅಂತ ಅನ್ಕೊಂತಾರೆ. ಅದೇ ನೀವು ಅವನ್ನ ಇದು ಯಾವ್ದೋ ರೈತ ಇರ್ತಾರೆ ಗೊತ್ತಾ, ಫುಲ್ ಫಿಸಿಕಲ್ ಆಕ್ಟಿವ್ ಆಗಿರ್ತಾರಲ್ಲ, ರೈತ ಆಗಿರ್ಬೋದು ಅಥವಾ ಈ ಗಾರೆ ಕೆಲಸ ಮಾಡೋರಾಗಿರ್ಬೋದು, ಈ ಸಖತ್ ಫಿಸಿಕಲ್ ವರ್ಕ್ ಮಾಡ್ತಾರಲ್ಲ, ಅವನು ಪಕ್ಕದಲ್ಲಿ ನಿಲ್ಸಿ ಅವ್ನು ಉದ್ದ ದಪ್ಪ ಸಖತ್ತಾಗಿ ಕಾಣಿಸ್ತಾನೆ. ಇವಾಗ ಇವನ್ನ ಗಾರೆ ಕೆಲಸದವನು ಪಕ್ಕದಲ್ಲಿ ಹೋಗಿ ನಿಲ್ಸ್ಬಿಟ್ಟು ನೀವು ಅವನ್ನ ಹೋಗಿ ಅವನ್ನ ಎತ್ಬಿಟ್ಟು ಅವನಲ್ಲಿ ದಬಾಕು ಅಂತ ಹೇಳಿದ್ರೆ, ಈ ಉದ್ದಕ್ಕಿರೋವನ್ನ ಒಂದು ಸೆಕೆಂಡ್ ಹಿಂಗ್ ಟಕ್ ಅಂತ ಎತ್ ದಬಾಕ್ ಬಿಡ್ತಾನೆ. ಇವನ್ಗೆ ಅವ್ನ ಎತ್ತಿ ಅಲ್ಲಿ ದಬಾಕು ಅಂತ ಹೇಳಿದ್ರೆ ಅಲ್ಲಾಡ್ಸಕ್ಕಾಗಲ್ಲ ಅವನ್ನ, ಅಷ್ಟು ಗಟ್ಟುಮುಟ್ಟಾಗಿರ್ತಾನೆ. ಮನುಷ್ಯ ಇಲ್ಲಿ ಫಿಸಿಕಲ್ ಆಕ್ಟಿವಿಟಿ ಕಳ್ಕೊಂತಾ ಇದ್ದಾನೆ. ಇದೊಂದು ಮೇಯ್ನು ರೀಸನ್. ಎಕ್ಸರ್ಸೈಸ್ ಮಾಡೋದಕ್ಕೆ ಸೋಂಬೇರಿ, ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡೋದಕ್ಕೆ ಸೋಂಬೇರಿ, ಏನಾದರೂ ಒಂದು ರೀಸನ್ ಹೇಳ್ಬೇಕು, ಏನಾದರೂ ಒಂದು ಕತೆ ಹೇಳ್ಬೇಕು. ಎಸ್ಪೆಷಲಿ ಈಗಿಂದ ಗಂಡು ಮಕ್ಳಂತೂ ಎಷ್ಟು ರೀಸನ್ಗಳು ಹೇಳ್ತಾರೆ ಅಂದ್ರೆ, ಒಂದು ಕೆಲಸ ಮಾಡೋದಕ್ಕೆ ಅದಾಗಲ್ಲ, ಇದಾಗಲ್ಲ, ಅದಾಗಲ್ಲ, ಹಿಂಗಾಗಲ್ಲ, ಹೋಗೋ ಅಲ್ಲಿಗೆ ಹೋಗ್ಬಾರೋ ಅಂದ್ರೂ ಆಗಲ್ಲ, ಇಲ್ಲಿಗೆ ಹೋಗ್ಬಾರೋ ಅಂದ್ರೂ ಆಗಲ್ಲ, ಬೆಳಿಗ್ಗೆ ಎದ್ದು ಒಂದ್ ಸ್ವಲ್ಪ ಎಕ್ಸರ್ಸೈಸ್ ಮಾಡಂದ್ರೂ ಆಗಲ್ಲ, ನಾನು ಓದ್ಕೋಬೇಕು, ಅದ್ ಮಾಡ್ಬೇಕು. ಅವ್ರು ಓದೋದ್ ನೋಡಿದ್ರೆ ಮೊಬೈಲ್ ಹಿಡ್ಕೊಬಿಟ್ರು ಅಂದ್ರೆ 8-8 ಅವರ್ ಅದ್ರಲ್ಲಿ ಕಾಲ ಕಳೆದ್ ಬಿಡ್ತಾರೆ. ಬಟ್ ಒಂದೇ ಒಂದು ಫಿಸಿಕಲ್ ಕೆಲಸ ಮಾಡು ಅಂತ ಹೇಳಿದ್ರೆ ಉಸ್ಸು ಪುಸ್ಸು ಉಸ್ಸು ಪುಸ್ಸು ಅಂತ ಉಸಿರುಗಳು ಬಿಡ್ತಾರೆ.
ಅದು ಇವಾಗ ಎಫೆಕ್ಟ್ ಆಗಲ್ಲ, ಅದು ಏಜ್ ಆಗ್ತಾ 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 ಬಾಡಿ ಯಾವ ಮಟ್ಟಕ್ಕೆ ತಿನ್ಕೊಬಿಡುತ್ತೆ ಅಂತ ಹೇಳಿದ್ರೆ weakness 30 ವರ್ಷ ಆಗ್ತಾ ಆಗ್ತಾನೆ ಒಳ್ಳೆ 45-50 ವರ್ಷ ತಗೊಂಡ್ಕೊಂಡಂಗೆ ಕಾಣಿಸ್ತಾನೆ. ಆ ಮಟ್ಟಿಗೆ ಮನುಷ್ಯ WEAK ಆಗ್ತಾ ಇದ್ದಾನೆ. ಇನ್ನೊಂದು ಗಂಡಸ್ರಲ್ಲಿ ಮೈನ್ ಪ್ರಾಬ್ಲಮ್ ಆಗ್ತಿರೋದು ಸ್ಪರ್ಮ್ ಕೌಂಟ್ಗಳು WEAK ಆಗ್ತಾ ಇದಾವೆ, ಸ್ಪರ್ಮ್ ಕೌಂಟ್ಗಳು ಇನ್ಕ್ರೀಸ್ ಆಗ್ತಾ ಇಲ್ಲ. ನಾವು ಒಂದು ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಆಗಬೇಕು, ಅದು ಒಂದು ಕರೆಕ್ಟಾಗಿ ಇರಬೇಕು ಅಂತ ಹೇಳಿದ್ರೆ ನಾವು ಫಿಸಿಕಲ್ ಆಕ್ಟಿವ್ ಆಗಿ ಇದ್ದಾಗ ಮಾತ್ರ ಅವೆಲ್ಲ ಇಂಪ್ರೂವ್ ಆಗೋದು. ನಾವು ತಿನ್ನೋ ಊಟಗಳು ಅಷ್ಟೇ. ಹೋಗಿ ಅಲ್ಲಿ ಏನಂತಾರೆ 50-100 ರೂಪಾಯಿ ಕೊಟ್ಬಿಟ್ಟು ಗೋಬಿ ಮಂಚೂರಿ ನೂಡಲ್ಸ್ ಎಲ್ಲ ತಿನ್ನೋಕ್ಕಾಗುತ್ತೆ. ಮನೆಯಲ್ಲಿ ಒಂದು 3 ಮೊಟ್ಟೆ ಬೇಯಿಸ್ಕೊಂಡು ಡೈಲಿ ಅದಕ್ಕೆ ಸ್ವಲ್ಪ ಪ್ರೋಟೀನ್ ಆ್ಯಡ್ ಮಾಡ್ಕೊಂಡು ತಿನ್ನೋದಕ್ಕೆ ಕಷ್ಟ ಅವ್ರುಗಳಿಗೆಲ್ಲ. ಎಲ್ಲ ಒಂದು ಏಜ್ ಆಗಿರುತ್ತೆ, ಎಲ್ಲಾನು ಡಿಪೆಂಡೆನ್ಸಿನೇ. ಅಪ್ಪ ಅಮ್ಮನ ಮೇಲೆ ಡಿಪೆಂಡು, ಇಲ್ಲಾಂದ್ರೆ ಅಕ್ಕ ತಂಗಿರ ಮೇಲೆ ಡಿಪೆಂಡು, ಮತ್ತೊಬ್ರ ಮೇಲೆ ಡಿಪೆಂಡು. ಒಂದು ಊಟ ತಂದ್ಕೊಡು ಅಂದ್ರು ಹೋಗಿ ಅವರೇ ಇವನ್ ಏನಂತಾರೆ ಮುಂದೆ ತಂದು ಇಡಬೇಕು. ಇವನು ಹೋಗಿ ಎತ್ಕೊಂಡು ಹೋಗಿ ಹಾಕೊಳಕ್ಕಾಗ್ಲಿ, ಇಲ್ಲಾಂದ್ರೆ ಇವನೇ ಹೋಗಿ ತಿನ್ನೋದಾಗ್ಲಿ, ಅದು ಏನೂ ಮಾಡಲ್ಲ. ಅಟ್ಲೀಸ್ಟ್ ಒಬ್ರು ಸ್ಪೂನ್ ಫೀಡಿಂಗ್ ಮಾಡ್ತಿಲ್ಲ, ಅದೊಂದು ಪುಣ್ಯ ಅಷ್ಟೇ. ಅದನ್ನು ಮೋಸ್ಟ್ಲಿ ಒಂದು 25-26 ವರ್ಷ ಆದ್ರೂ ಮಾಡಿಸ್ಕೊಂತ ಇರ್ತಾರೆ ಅನ್ಸುತ್ತೆ ಸ್ಪೂನ್ ಫೀಡಿಂಗು ಎಲ್ಲ. ಅದಕ್ಕೆ ಏನಂತಾರೆ ಹೊಟ್ಟೆಗಳು ಬಿಟ್ಕೊಂಡು ಬಾಡಿ ಶೇಪ್ಗಳಿಲ್ದಿರ ಕೆಲವ್ರು ಗಂಡಸರು ಓಡಾಡ್ತಾ ಇದ್ದಾರೆ. ಹಿಂಗೆ WEAK ಆಗ್ತಾ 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 ಬಂತು ಅಂತ ಹೇಳಿದ್ರೆ ಮುಂದಿನ ಜನ್ರೇಷನ್ ತುಂಬಾನೇ ಇದಾಗೋಗ್ಬಿಡುತ್ತೆ, ಪ್ರಾಬ್ಲಮ್ ಆಗೋಗ್ಬಿಡುತ್ತೆ. ಆ ಪ್ರಾಬ್ಲಮ್ನ ನೀವು ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ಫಸ್ಟು ನಿಮ್ಮ ಬಾಡಿನ ಫಿಕ್ಸ್ ಮಾಡ್ಕೊಳ್ಳಿ, ನಿಮ್ಮ ಮೈಂಡ್ನ ಫಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಏನನ್ನು ಅಚೀವ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ದೇಹ ಒಂದು ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ನಾವೇನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ದೇಹನೇ ನಾವು ನೆಗ್ಲೆಕ್ಟ್ ಮಾಡ್ಬಿಟ್ವಿ ಅಂತ ಹೇಳಿದ್ರೆ ಮಾತು ಸಖತ್ತಾಗಿ ಮಾತಾಡ್ಬಿಡ್ಬೋದು, ಬ್ರೈನ್ನ ಚೆನ್ನಾಗಿ ಓಡಿಸ್ಬಿಡ್ಬೋದು, ಆಯ್ತಾ. ಬಟ್ ಈ ದೇಹ ಹೆಲ್ದಿ ಆಗಿಲ್ಲ ಅಂತ ಹೇಳಿದ್ರೆ ಎಷ್ಟೇ ಕೋಟಿ ಇದ್ರೂ ಅದು ವೇಸ್ಟೇ. ಅದು ಮೊದಲು ಮೈಂಡು ಏನಂತಾರೆ ಸ್ಟ್ರಾಂಗ್ ಆಗಿರ್ಬೇಕು, ಬಾಡಿ ಮತ್ತೆ ನೆಕ್ಸ್ಟ್ ಲೆವೆಲಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು. ಅದನ್ನ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಹೇಳಿದ್ರೆ ಡೈಲಿ ಅದಕ್ಕೆ ನಾವು ಕೆಲಸ ಕೊಡ್ಬೇಕು, ಮೈಂಡ್ಗೂ ಕೆಲಸ ಕೊಡಬೇಕು, ಬಾಡಿಗೂ ಕೆಲಸ ಕೊಡಬೇಕು. ನಾನು ಏಂತಕ್ಕೆ 80s 70s 90s ಎಲ್ಲ ಹೇಳ್ದೆ ಅಂತ ಹೇಳಿದ್ರೆ, ಆ ಕಾಲದಲ್ಲಿ ನಾವು ಮೊಬೈಲ್ಗಳಿರ್ಲಿಲ್ಲ, ಅಥವಾ ಇನ್ನೊಂದು ಕಂಪ್ಯೂಟರ್ ಲ್ಯಾಪ್ಟಾಪ್ಗಳಿರ್ಲಿಲ್ಲ, ಮತ್ತೊಂದಿರ್ಲಿಲ್ಲ. ಫಿಸಿಕಲ್ ಆಗಿ ಆಕ್ಟಿವ್ ಆಗಿದ್ವಿ, ರೋಡಲ್ಲಿ ಆಟ ಆಡ್ತಿದ್ವಿ, ಕೊಚ್ಚಲೆಲ್ಲ ಎದ್ದು ಬಿದ್ದು ಓಡಾಡ್ತಿದ್ವಿ. ಏನ್ ಸಿಕ್ಕಿದ್ರು ಏನಂತಾರೆ ಈ ಕಲ್ಲುಗಳು ಸಿಕ್ಲಿ ಮತ್ತೊಂದು ಸಿಕ್ಲಿ ಅದನ್ನೇ ಆಟಿಕೆ ಮಾಡ್ಕೊಂಡು ನಾವು ಆಟ ಆಡ್ಕೊಂತಿದ್ವಿ. ಬಟ್ ಈಗಿನ ಕಾಲದ ಮಕ್ಕಳಿಗೆ ಮೊಬೈಲೇ ಬೇಕು, ಅವ್ರಿಗೆ ಆಟ ಸಾಮಾನು ಇಷ್ಟು ತಂದು ಹಾಕಿದ್ರು ಅದ್ರ ಮೇಲೆ ಇಂಟ್ರೆಸ್ಟೇ ಇರಲ್ಲ, ಸೋತೋಗ್ಬಿಡ್ತಾರೆ. ಇನ್ನೊಂದೇನೋ ಅಷ್ಟೆಲ್ಲ ಕಂಫರ್ಟ್ ಝೋನ್ ಕೊಟ್ಟರು ನನ್ಗೆ ಇನ್ನೂ ಏನೋ ಬೇಕು ಅನ್ಕೊಂಡು ಸುಸ್ತು ಆಯಾಸ ಮಾಡ್ಕೊಂಡು ಜೀವನ ಮಾಡ್ತಾರೆ. ಈ ರೀತಿ ಮಾಡಿದ್ರೆ ದೇಹ ಡೆವಲಪ್ ಆಗಲ್ಲ. ನಮ್ಗೆ ಕಾಣಿಸುತ್ತಷ್ಟೇ ಉದ್ದ ದಪ್ಪ ಇದ್ದಾರೆ ಅಂತ, ಬಟ್ ಬಾಡಿ ಕಂಪ್ಲೀಟಾಗಿ ಒಳಗಡೆ WEAK ಇರುತ್ತೆ. ಆ ಇನ್ನರ್ ಬಾಡಿನೇ WEAK ಆಗಿತ್ತು ಅಂತ ಹೇಳಿದ್ರೆ ನಿಮ್ಗೆ ಔಟರ್ ಬಾಡಿ ಎಷ್ಟೇ ಉದ್ದ ದಪ್ಪ ಕಾಣಿಸಿದ್ರು ಅದು ನಮಗೆ ಏನಂತಾರೆ ಹಾವ್ರ ಕಾಣಿಸಲ್ಲ, ಎನರ್ಜಿ ಕಾಣಿಸಲ್ಲ. ಆ ಎನರ್ಜಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಮೊದಲು ನಮ್ಮ ಮೈಂಡ್ ಮತ್ತು ನಮ್ಮ ಇನ್ನರ್ ಬಾಡಿನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕಾಗತ್ತೆ, ಫಿಸಿಕಲ್ ಆಗಿ ಆಕ್ಟಿವ್ ಆಗಿರ್ಬೇಕಾಗತ್ತೆ. ಎಸ್ಪೆಷಲಿ ಯುವಕರು, ಯೂತ್ಸ್ಗಳು ಹೆವಿ ಆಕ್ಟಿವ್ ಆಗಿರ್ಬೇಕಾಗತ್ತೆ. ಈ ವಯಸ್ಸಾದವ್ರು ನೋಡ್ಬೋದು, 70-80 ವರ್ಷ ಇರ್ತಾರೆ, ಅವ್ರು ರಪ್ ರಪ್ ಅಂತ ವೆಯ್ಟ್ಗಳನ್ನೆಲ್ಲ ಎತ್ತಿ ಆ ಕಡೆ ಸೈಡಿಗೆ ಬಿಸಾಕ್ತಾರೆ. ಇವನೊಂದು 20-22 ವರ್ಷ ಆದವನ್ಗೆ ಕೆಲಸ ಮಾಡು ಅಂತ ಹೇಳಿದ್ರೆ ಎತ್ತಿ ಇಡೋದಿರ್ಲಿ, ಹಿಂಗ್ ಜಗ್ಸೋದಕ್ಕೂ ಆಗಲ್ಲ ಅವನ ಕೈಯಲ್ಲಿ, ಅಷ್ಟು WEAK ಆಗ್ಬಿಟ್ಟಿರ್ತಾನೆ. ನಾನು ಆಗ್ಲೇ ಹೇಳ್ದಂಗೆ ಉದ್ದ ದಪ್ಪ ಕಾಣಿಸೋದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಅವ್ನ ಬಾಡಿ ಒಳಗಡೆ ಎಷ್ಟು ಎನರ್ಜಿ ಇದೆ, ಆ ಎನರ್ಜಿನ ಯಾವ ರೀತಿ ಯೂಸ್ ಮಾಡ್ಕೊತಾ ಇದ್ದಾನೆ, ಪ್ರತಿ ದಿವಸ ಅವ್ನು ಎಷ್ಟು ಫಿಸಿಕಲಿ ಆಕ್ಟಿವ್ ಆಗಿರ್ತಾನೆ ಅನ್ನೋದು ಮಾತ್ರ ಇಂಪಾರ್ಟೆಂಟು. ದಯವಿಟ್ಟು ನಿಮ್ಮ ಬಾಡಿನ ನೆಗ್ಲೆಕ್ಟ್ ಮಾಡಬೇಡಿ. ಇಲ್ಲಿ ಇದು ನೋಡಬೇಕು, ಆ ಮೆನ್ನು ಏಂತಕ್ಕೆ WEAK ಆಗ್ತಾ ಇದ್ದಾರೆ ಅನ್ನೋದನ್ನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನಂತಾರೆ ನ್ಯೂಸ್ ಆಗ್ತಿದೆ. Especially Asian men, Indian men, ಇವರೆಲ್ಲ ಬರ್ತಾ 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 WEAK ಆಗ್ತಾ ಇದ್ದಾರೆ. ಯಾರು ಫಿಸಿಕಲ್ ಆಕ್ಟಿವ್ ಆಗಿಲ್ಲ. ಫಾರಿನ್ ಕಂಟ್ರೀಸ್ಗಳೆಲ್ಲ ಏನ್ ನೋಡಿದ್ರೆ, ಬೆಳಿಗ್ಗೆ ಎದ್ದು ನೋಡಿದ್ರೆ ಯೂತ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಪಾರ್ಕ್ಗಳಲ್ಲಿ ವಾಕಿಂಗ್ ಮಾಡ್ತಾರೆ. ವಾಕಿಂಗ್ ಅಂತ ಹೇಳಿದ್ರೆ ಇವ್ರು ಏನ್ ಅನ್ಕೋಬಿಟ್ಟಿದ್ದಾರೆ, ನಮ್ಮ ಇಂಡಿಯನ್ ಮೈಂಡ್ ಸೆಟ್ ವಾಕಿಂಗ್ ಅನ್ನೋದು ಬರೀ ವಯಸ್ಸಾದವ್ರಿಗೆ ಮಾತ್ರ ಅನ್ಕೋಬಿಟ್ಟಿದ್ದಾರೆ. ಜಾಗಿಂಗ್ ಅನ್ನೋದು ಬರೀ ವಯಸ್ಸಾದವ್ರಿಗೆ, ಮದ್ವೆ ಆದವ್ರಿಗೆ ಅಂಥವ್ರಿಗೆ ಮಾತ್ರ ಅನ್ಕೋಬಿಟ್ಟಿದ್ದಾರೆ. ಯೂತ್ಸ್ಗಳು ಆ ರೀತಿ ಅನ್ಕೊಂಡ್ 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 ಮನೇಲಿ ಕೂತ್ಕೊಂಡು ಹಿಂಗ ಮಲ್ಕೋಬಿಟ್ರು ಅಂತ ಹೇಳಿದ್ರೆ ಬೆಡ್ ಬಿಟ್ಟು ಎದೊಳಲ್ಲ ಅವರು. ಅದು ಇವಾಗ ಇದು ಬದಲಾವಣೆ ಆಗಿಲ್ಲ ಅಂತ ಹೇಳಿದ್ರೆ, ಅವ್ರ ದೇಹದಲ್ಲಿ ಈ ಫಿಸಿಕಲ್ ಆಕ್ಟಿವಿಟೀಸ್ಗಳು ಬದಲಾವಣೆ ಆಗಿಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ಅವರೇ ಪ್ರಾಬ್ಲಮ್ ಫೇಸ್ ಮಾಡೋದು. ಇಲ್ಲಿ ವಯಸ್ಸಾದವರು, ಸಣ್ಣವರು, ದೊಡ್ಡವರು ಅಂತಲ್ಲ, ಅವನು ನಡೀತಾ ಇದ್ದಾನೆ ಒಂದು ಮಟ್ಟಿಗೆ ಹೆಲ್ದಿ ಬಾಡಿ ಅವನಿಗೆ ಡೆವಲಪ್ ಆಗ್ತಿದೆ ಅಂತ ಹೇಳಿದ್ರೆ ಟಕ್ ಅಂತ ಅವ್ನು ಜಾಗಿಂಗ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಅಥವಾ ಫಿಸಿಕಲ್ ಕೆಲಸಗಳಾಗಿರ್ಬೋದು, ಅಥವಾ ಇನ್ನೊಂದು ಎಕ್ಸಸೈಸ್ಗಳಾಗಿರ್ಬೋದು, ಜಿಮ್ ಆಗಿರ್ಬೋದು, ಮಗದೊಂದಾಗಿರ್ಬೋದು, ಪ್ರತಿ ದಿವಸ ಮನುಷ್ಯ ಒಂದು ಫಿಸಿಕಲ್ ಆಕ್ಟಿವಿಟಿಲಿ ತೊಡಗದಷ್ಟು ಅವನು ಹೆಲ್ದಿ ಆಗಿರ್ತಾನೆ. ಎಸ್ಪೆಷಲಿ ಗಂಡಸರು. ಗಂಡಸರು WEAK ಆದರೆ ಕಂಪ್ಲೀಟ್ ಮನೆಯೇ WEAK ಆದಂಗೆ. ದಯವಿಟ್ಟು ಅಂಥ ಕೆಲಸ ಮಾಡಬೇಡಿ, ದಯವಿಟ್ಟು ಸ್ಟ್ರಾಂಗ್ ಆಗಿರಿ. ನಿಮ್ಮ testosterone ಲೆವೆಲ್ ಬೂಸ್ಟ್ ಆಗಬೇಕು. ನಿಮಗೂ ಏನಂತಾರೆ ಈ ದಾಡಿ ಮತ್ತು ಈ ಮೀಸೆಗಳು ಗ್ರೋತ್ ಆಗ್ತಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಬಾಡಿ ಡೆವಲಪ್ ಆಗ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ಬಾಡಿ testosterone ಲೆವೆಲ್ ಕಡಿಮೆ ಇದೆ ಅಂತ ಅರ್ಥ. ಅದು ಬೂಸ್ಟ್ ಆಗಬೇಕು ಅಂತ ಹೇಳಿದ್ರೆ ನೀವು ಫಿಸಿಕಲಿ ಹೆವಿ ಆ್ಯಕ್ಟಿವ್ ಆಗಿರ್ಬೇಕಾಗತ್ತೆ, ಎಕ್ಸಸೈಸ್ಗಳು ಮಾಡಬೇಕಾಗತ್ತೆ, ಪ್ರಾಪರ್ ಊಟ ಮಾಡಬೇಕಾಗತ್ತೆ, ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡಬೇಕಾಗತ್ತೆ. ಮತ್ತು ಈ ಸ್ಕ್ರೀನ್ ಟೈಮ್ನ ಕಡಿಮೆ ಮಾಡಿ, ಮೊಬೈಲ್ ನೋಡೋದು ಕಡಿಮೆ ಮಾಡಿ, ಮಿಕ್ಕಿದ್ದೆಲ್ಲ ಕಡಿಮೆ ಮಾಡಿ, ಆಫೀಸಲ್ಲೆಲ್ಲ ಕೆಲಸ ಮಾಡಿ ಮತ್ತೆ ಮನೆಗೆ ಬಂದು ನಾವು ಸ್ಕ್ರೀನೇ ನೋಡ್ಕೊಂಡು ಕೂತ್ಕೊಂಡಿರ್ತೀವಿ ಅಂತ ಹೇಳಿದ್ರೆ ನಾವು ಎಷ್ಟು WEAK ಆಗ್ತಾ ಇದ್ದೀವಿ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಇಲ್ಲಿ. ದಯವಿಟ್ಟು ಅಂತ ಕೆಲಸ ಮಾಡಬೇಡಿ, ಸ್ಟ್ರಾಂಗ್ ಆಗಿರಿ, WEAK ಆಗಬೇಡಿ. ಪ್ರಾಪರ್ ಎಕ್ಸಸೈಸ್, ಪ್ರಾಪರ್ ಡಯೆಟ್ ಮತ್ತು ಮೈಂಡ್ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ. ದುರಭ್ಯಾಸಗಳಿಂದ ದೂರ ಇಡಿ. ಎಸ್ಪೆಷಲಿ ಧೂಮಪಾನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇದರಿಂದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಒಳ್ಳೆ ಹ್ಯಾಬಿಟ್ಸ್ನ ಕಲ್ಟಿವೇಟ್ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೆ ಹ್ಯಾಬಿಟ್ಸ್ ಬಗ್ಗೆ ನಿಮ್ಗೆ ಏನಾದ್ರು ವೀಡಿಯೋ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ವೀಡಿಯೋ ಮಾಡ್ತೀನಿ. Thank you so much. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅನ್ನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ.